ಸರ್, ಈಗ ಕೊರೋನಾದ ಮತ್ತೇನೋ ಒಂದು ವಿಚಾರ ಇದಾಗ್ತದೆ ಸರ್, ಯಾವ ರೀತಿ ಸಿದ್ಧತೆ ಆಗಿದೆ ಸರ್ಕಾರ ಎಲ್ಲ?
ಇಲ್ಲ, ಮಾಡ್ತಾಯಿದ್ವಿ. ಎಲ್ಲ ಕಡೆ ಮಾಸ್ಕ್ ಕಡ್ಡಾಯ ಮಾಡಬೇಕಂತ ಏರ್ಪೋರ್ಟಲ್ಲಿ ಕಡ್ಡಾಯ ಮಾಡಿದ್ದಾರೆ. ನಮ್ಮ ಸೇಫ್ಟಿ ನಾವು ನೋಡ್ಕೊಂಬಂದ ನಾವು ಅನುಭವಿಸಿರೋದು ಹೋದ ಸತಿ ಏನು ಕೊರೋನಾ ಬಂದಿದ್ದು 2020ರಲ್ಲಿ ನಾವು ಅನುಭವಿಸಿರೋದು ತಮಗೆಲ್ಲ ಗೊತ್ತೇ ಇದೆ. ಹಾಗಾಗಿ ನಮ್ಮ ಕೇರ್ ನಾವೇ ತೊಗೊಳ್ಬೇಕಾಗ್ತದೆ. ಹಾಗಾಗಿ ಕಡ್ಡಾಯ ಏರ್ಪೋರ್ಟಲ್ಲಿ ಕಡ್ಡಾಯ ಮಾಡಿದೆ. ಅಷ್ಟೇನು ಭಯ ಬೀಳೋದು ಬೇಕಾಗಿಲ್ಲ ಸದ್ಯಕ್ಕೆ. ಭಯ ಬೀಳೋದು ಆ ಥರ ಸೀರಿಯಸ್ ಏನಿಲ್ಲ, ಆ ಥರ ಆ ಸೀರಿಯಸ್ ಏನಿಲ್ಲ. ಸೀರಿಯಸ್ ಇಲ್ಲ ಅಂತಲೂ ನಾವು ನೆಗ್ಲೆಕ್ಟ್ ಮಾಡೋದು ಬೇಕಾಗಿಲ್ಲ. ನಮ್ಮ ಕೇರ್ ನಾವು ತೊಗೊಳ್ಬೇಕಾಗ್ತದೆ. ಇಲ್ಲ, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ಹೈಕಮಾಂಡ್ ಏನು ತೀರ್ಮಾನ ಮಾಡಿದ್ರೆ ನಾವೆಲ್ಲ ಬದ್ಧ. ಸದ್ಯಕ್ಕೆ ಆ ಥರ ಏನಿಲ್ಲ. ಆ ಥರ ಎಲ್ಲ ಹೂವು ಸುದ್ದಿಗಳು. ಹೈಕಮಾಂಡ್ ಯಾವಾಗ ಬೇಕಾದ್ರೂ ಮಾಡ್ಬೋದು. ಹೈಕಮಾಂಡ್ ನಿರ್ಧಾರ ತೊಗೊಂಡು ಮಾಡೋಂಗಿದ್ರೆ ನಮ್ದು ಯಾರ್ದು ಅಭ್ಯಂತರ ಇಲ್ಲ. ನಾವು ಹೈಕಮಾಂಡ್ ಪಕ್ಷದ ಶಿಸ್ತಿನ ಸಿಪಾಯಿ. ನಾವು ಹೈಕಮಾಂಡ್ ಗೆರೆ ಹಾಕಿದ್ದು ನಾವು ಎಲ್ಲ ಯಾರೂ ಗೆರೆದಾಟ.
ಡಿಸೆಂಬರ್ ಒಳಗೆ ಎಲ್ಲ ಸರ್ಕಾರ ಚೇಂಜ್ ಆಗುತ್ತೆ, ಸಿಎಂ ಚೇಂಜ್ ಆಗ್ತಾರೆ ಅಂತಂದು ಪದೇ ಪದೇ.
ನೋಡ್ರಿ, ಈಗ ನಾನು ಅದಕ್ಕಿಂತ ಮುಂಚೆ ಏನಂದೆ, ನಾವು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಶಿಸ್ತಿನ ಸಿಪಾಯಿ. ನಮ್ಮ ಕಾಂಗ್ರೆಸ್ ಪಕ್ಷ ಏನು ನಿರ್ಧಾರ ಮಾಡ್ತೀವಿ ಅದಕ್ಕೆ ನಾವೆಲ್ಲ ಬದ್ಧ. ಸದ್ಯಕ್ಕೆ ಆ ಥರ ಏನಿಲ್ಲ. ಈ 5 ವರ್ಷ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರ್ತದೆ. ಹಂಗೆ ಬದಲಾವಣೆ ಮಾಡಬೇಕಾದ್ರೆ ಯಾರು ತೀರ್ಮಾನ ಮಾಡಬೇಕು? ಹೈಕಮಾಂಡ್ ಮಾಡಬೇಕು. ಹೈಕಮಾಂಡ್ ಮಾಡಿದ್ರೆ ನಾವು ಹೈಕಮಾಂಡ್ ಬದ್ಧ ಆಗಿರ್ಬೇಕಾಗ್ತದೆ.
5 ವರ್ಷನೇ ಆಗ್ತಾರೆ ಸರ್.
ಕುಮಾರ್ ಅವರೆಲ್ಲ ಏನೋ ಮೀಟಿಂಗ್, ದೆಹಲಿಯಲ್ಲಿ ಮೀಟಿಂಗ್ ಮಾಡಿದ್ದಾರೆ ಅಂತ ಹೇಳಿ ಏನೋ ಒಂದು.
ಯಾವುದು? ಏನು ಆ ಥರ ಇಲ್ಲ. ಆ ಥರ ಅವ್ರು ನಮ್ಮ ಪಕ್ಷದ ಏನಕ್ಕೆ ರೀ? ಅವ್ರ ಪಕ್ಷದ ಬಗ್ಗೆ ನಾವು ಮಾತಾಡ್ತೀವಿ? ನಮ್ಮ ಪಕ್ಷದ ಬಗ್ಗೆ ಏನಕ್ಕೆ ಅಷ್ಟು ತಲೆ ಕೆಡಿಸ್ಕೊಂಡಿದ್ದಾರೆ ಅವರು? ಈಗ ಅವ್ರ ಪಕ್ಷದ ಬಗ್ಗೆ ನಾವು ಚಿಂತನೆ ಮಾಡ್ತಾ ಇದೀವಾ? ನಮ್ಮ ಪಕ್ಷ ನಾವು ಇಂಟ್ರಲ್ಲಿ ನಾವು ಏನು ಬೇಕಾದ್ ಮಾಡ್ಕೊತೀವಿ. ಮೊದಲೇ ಅವ್ರದ್ದು ನೋಡ್ಕೊಳ್ಳೋಕಿಲ್ಲ, ಯತ್ನಾಳ್ ಸರಿಪಡಿಸ್ಕೊಳ್ಳೋಕಿಲ್ಲ ಅವ್ರಿಗೆ. ಮೊದಲ ಯತ್ನಾಳ್ದು ಇದೆಯಲ್ಲ, ಅದು ಸರಿಪಡಿಸ್ಕೊಳ್ಳೋಕೆ ಹೇಳಿ. ಯತ್ನಾಳ್ ಕಾಟಾನೇ ಅವ್ರು ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಮ್ಮದೆಲ್ಲ ಎಲ್ಲಿ ನೋಡ್ಕೊಂಡು ಕೂತವ್ರು ಅವರು.
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.